ಕಲ್ಲರ್ ಎಂತ ಯೂಸ್ ಮಾಡದೆ ಈ ರೀತಿಯಲ್ಲಿ ಒಂದ್ಸರಿ ಮಾವಿನಕಾಯಿ ಯೂಸ್ ಮಾಡಿ ಒಂದ್ಸರಿ ಕ್ಯಾಂಡಿ ಮಾಡಿ ನೀವು, ತುಂಬ ಚೆನ್ನಾಗಾಗುತ್ತೆ. ಈ ಥರ ಮೌಲ್ಡಿಗೆ ಹಾಕೊಳ್ಳೋಣ, ಇಲ್ಲ ಗ್ಲಾಸಿಗಾದರೂ ಹಾಕೋಬೋದು. ಮಿಕ್ಕಿರುವಂಥ ನಮ್ಮ ಕ್ಯಾಂಡಿ ಪೇಸ್ಟನ್ನು ಈ ಥರ ಸಣ್ಣ ಸಣ್ಣ ಗ್ಲಾಸಸ್ ಇದ್ದರೆ ಹಾಕೊಳ್ಳೋಣ, ಇದು ಕೂಡ ಚೆನ್ನಾಗಾಗುತ್ತೆ. ನಮಸ್ತೆ ಎಲ್ಲರಿಗೂ, ಎಲ್ಲರನ್ನೂ Sushi's Kitchenಗೆ ಸ್ವಾಗತ ಮಾಡಿಕೊಂಡು ಇವತ್ತು ಅದ್ಭುತವಾದ ರೆಸಿಪಿ ಮಾಡ್ತಾ ಇದ್ದೀನಿ. ಬನ್ನಿ ಹೇಗೆ ಮಾಡೋದು ನೋಡೋಣ. ಇವತ್ತೊಂದು ಅದ್ಭುತವಾದ ಕ್ಯಾಂಡಿ ಮಾಡ್ಕೊಳ್ಳೋಣ. ಮಾವಿನಕಾಯಿ ಯೂಸ್ ಮಾಡಿ ಕ್ಯಾಂಡಿ ಮಾಡ್ಕೊಳ್ಳೋಣ. ಇದನ್ನು ನೀಟಾಗಿ ಬೇಯಿಸ್ಕೊಳ್ಳೋಣ. ನೀರು ಹಾಕೊಂಡು, ಮುಳುಗೋಷ್ಟು ನೀರು ಹಾಕೊಂಡು ಚೆನ್ನಾಗಿ ಬೇಯಿಸ್ಕೊಂಡು ಪಲ್ಪ್ ತಗೊಳ್ಬೇಕು. ತುಂಬ ಸಿಂಪಲಾಗಿ ತುಂಬ ಟೇಸ್ಟಿ ಆದಂಥ ಒಂದು ಕ್ಯಾಂಡಿಯನ್ನು ಮಾಡ್ಕೊಳ್ಳುವಂಥದ್ದು. ನೀಟಾಗಿ ಬೇಯಲಿ ಇದು. ಐಸ್ ಕ್ಯಾಂಡಿ ಮಾಡ್ಕೊಳ್ಳೋಕ್ಕೆ ಈ ರೀತಿಯಲ್ಲಿ ಮಾವಿನ ಹಣ್ಣು ಬೇಯಿಸ್ಕೊಳ್ಬೇಕು. ಚೆನ್ನಾಗಿ ಸಾಫ್ಟಾಗಿ ಬೇಯಿಸ್ಕೊಂಡ್ರೆ ಪಲ್ಪ್ ತಗೊಳ್ಳೋಕ್ಕೆ ಈಸಿ ಆಗುತ್ತೆ. ನಮ್ಮ ಐಸ್ ಕ್ಯಾಂಡಿಗೆ ಮಾವಿನಕಾಯಿ ನೋಡಿ ಈ ರೀತಿಯಲ್ಲಿ ಬೆಂದಿರಬೇಕು. ಈಗ ಸ್ಟವ್ ಆಫ್ ಮಾಡ್ಕೊಳ್ಳೋಣ. ಚೆನ್ನಾಗಿ ತಣ್ಣಗಾದ್ಮೇಲೆ ಇದರ ಸಿಪ್ಪೆ ತೆಗೆದು ಪಲ್ಪನ್ನು ತಗೊಳ್ಳುವಂಥದ್ದು. ಒಂದು ಸ್ವಲ್ಪ ಪುದೀನ ಸೊಪ್ಪನ್ನು ತಗೊಂಡಿದ್ದೀನಿ, ಚೆನ್ನಾಗಿ ತೊಳೆದು ಇಟ್ಕೊಳ್ಳೋಣ. ಪುದೀನ ಸೊಪ್ಪನ್ನೇ ತಗೋಬೇಕು, ದಂಟು ಸ್ವಲ್ಪನೂ ಹಾಕೋಬಾರ್ದು. ನೀಟಾಗಿ ತೊಳೆದಿಟ್ಕೊಳ್ಳೋಣ. ಮಾವಿನ ಕಾಯಿಯನ್ನು ಈ ರೀತಿಯಲ್ಲಿ ಚೆನ್ನಾಗಿ ಸಿಪ್ಪೆ ತಗೊಳ್ಳೋಣ. ಈ ರೀತಿಯಲ್ಲಿ ನೀಟಾಗಿ ಬೆಂದಿರಬೇಕು. ಇದರ ಪಲ್ಪನ್ನೆಲ್ಲ ತಗೊಂಡು ಒಂದು ಬೌಲಿಗೆ ಹಾಕೊಳ್ಳೋಣ. ಒಂದು ಬೌಲ್ ತಗೊಂಡು ಪಲ್ಪನ್ನೆಲ್ಲ ಹಾಕೊಳ್ಳೋಣ. ನಾನು ತಗೊಂಡಿರುವಂಥ ಮಾವಿನಕಾಯಿಗೆ ಇಷ್ಟು ಪಲ್ಪು ಸಿಕ್ಕಿದೆ. ಸ್ವಲ್ಪ ತಣ್ಣಗಾದ ಮೇಲೆ ಗ್ರೈಂಡ್ ಮಾಡ್ಕೊಳ್ಳೋಣ. ತುಂಬ ಚೆನ್ನಾಗಾಗುತ್ತೆ ಈ ಐಸ್ ಕ್ಯಾಂಡಿ. ಮಕ್ಕಳಿಂದ ಹಿಡಿದು ದೊಡ್ಡವರಿಗೂ ಇಷ್ಟಪಟ್ಟು ತಿಂತಾರೆ. ನಾವು ಬೇಯಿಸಿಟ್ಟಿದ್ದ ಮಾವಿನಕಾಯಿ ಪಲ್ಪು ತಣ್ಣಗಾಗಿದೆ. ಒಂದು ಮಿಕ್ಸಿ ಜಾರ್ ತಗೊಂಡು ಅದಕ್ಕೆ ಹಾಕೊಳ್ಳೋಣ. ಈಗ ಎಲ್ಲವನ್ನು ಹಾಕ್ಕೊಂಡು ನೈಸಾಗಿ ರುಬ್ಕೊಳ್ಳುವಂಥದ್ದು.
ನಾವು ತಗೊಂಡಿರುವ ಪುದೀನನ ಸೇರಿಸ್ಕೊಳ್ಳೋಣ. ಸ್ವಲ್ಪ ಬ್ಲ್ಯಾಕ್ ಸಾಲ್ಟನ್ನು ಸೇರಿಸ್ಕೊಳ್ಳೋಣ. ಇದು ತುಂಬ ರುಚಿ ಕೊಡುತ್ತೆ ಈ ಐಸ್ ಕ್ಯಾಂಡಿಗೆ. ರುಚಿಗೆ ತಕ್ಕಷ್ಟು ಸಕ್ಕರೆ ಹಾಕೊಳ್ತಾ ಇದ್ದೀನಿ. ನಾನು 1 ಕಪ್ಪಷ್ಟು ಸೇರಿಸ್ಕೊಳ್ತೀನಿ. ಸ್ವಲ್ಪ ನೀರು ಕೂಡ ಹಾಕೊಳ್ಳುವಂಥದ್ದಿದೆ. ಐಸ್ ಕ್ಯಾಂಡಿ ತುಂಬ ಸಿಹಿ ಇದ್ದರೆ ಅಷ್ಟು ಚೆನ್ನಾಗಿರಲ್ಲ, ನೋಡಿಕೊಂಡು ಹಾಕ್ಕೊಳ್ಳಿ. ನಾನು 1 ಕಪ್ಪಷ್ಟು ಯೂಸ್ ಮಾಡಿದ್ದೀನಿ. 1 ಕಪ್ಪಷ್ಟು ನೀರು ಯೂಸ್ ಮಾಡ್ತಾ ಇದ್ದೀನಿ. ಚೆಂದ ಒಮ್ಮೆ ಮಿಕ್ಸ್ ಮಾಡಿಕೊಂಡು ಗ್ರೈಂಡ್ ಮಾಡ್ಕೊಳ್ಳೋಣ. ಈ ರೀತಿಯಲ್ಲಿ ನೈಸಾಗಿ ರುಬ್ಕೋಬೇಕು. ಬಹಳ ಚೆನ್ನಾಗಾಗುತ್ತೆ ಬ್ಲ್ಯಾಕ್ ಸಾಲ್ಟ್ ಮತ್ತು ಪುದೀನ ಹಾಕಿರೋದ್ರಿಂದ. ಇವಾಗ ಗ್ಲಾಸ್ ಅಥವಾ ಕ್ಯಾಂಡಿ ಮೌಲ್ಡಿಗೆ ಹಾಕೊಳ್ಳೋಣ. ಕಲರ್ ಎಂತ ಯೂಸ್ ಮಾಡದೆ ಈ ರೀತಿಯಲ್ಲಿ ಒಂದ್ಸರಿ ಮಾವಿನಕಾಯಿ ಯೂಸ್ ಮಾಡಿ ಒಂದ್ಸರಿ ಕ್ಯಾಂಡಿ ಮಾಡಿ ನೀವು, ತುಂಬ ಚೆನ್ನಾಗಾಗುತ್ತೆ. ಈ ಥರ ಮೌಲ್ಡಿಗೆ ಹಾಕೊಳ್ಳೋಣ, ಇಲ್ಲ ಗ್ಲಾಸಿಗಾದರೂ ಹಾಕೋಬಹುದು. ಅಲ್ಯೂಮಿನಿಯಂ ಫಾಯಿಲನ್ನು ತಗೊಂಡು ಕವರ್ ಮಾಡ್ಕೊಳ್ಳೋಣ. ಒಂದು 6 ಅವರು ಫ್ರೀಝರಲ್ಲಿಟ್ಟರೆ ಸೂಪರಾದ ಅದ್ಭುತವಾದ ಮಾವಿನಕಾಯಿ ಕ್ಯಾಂಡಿ ರೆಡಿಯಾಗುತ್ತೆ. ಸಣ್ಣ ಸಣ್ಣ ಹೋಲ್ ಮಾಡ್ಕೊಳ್ಳೋಣ. ಸಣ್ಣದಾಗಿ ಮಾಡಿಕೊಂಡ್ರೆ ಸಾಕು ಈ ಥರ. ಇದೇ ರೀತಿಯಲ್ಲಿ ಒಂದ್ಸರಿ ನೀವು ಕ್ಯಾಂಡಿ ಮಾಡಿ ಹೇಗೆ ಬಂತು ತಿಳಿಸೋದನ್ನು ಮರಿಬೇಡಿ. ನಿಮ್ಮ ಕಮೆಂಟ್ ಓದಲು ನಾನು ಕಾಯ್ತಾ ಇರ್ತೀನಿ. ಸ್ಟಿಕ್ಕನ್ನು ಹಾಕ್ಕೊಳ್ಳೋಣ. ಮಿಕ್ಕಿರುವಂಥ ನಮ್ಮ ಕ್ಯಾಂಡಿ ಪೇಸ್ಟನ್ನು ಈ ಥರ ಸಣ್ಣ ಸಣ್ಣ ಗ್ಲಾಸಸ್ ಇದ್ದರೆ ಹಾಕ್ಕೊಳ್ಳೋಣ. ಇದು ಕೂಡ ಚೆನ್ನಾಗಾಗುತ್ತೆ. ಐಸ್ ಕ್ಯಾಂಡಿ ಮೌಲ್ಡ್ ಇರಲೇಬೇಕು ಅಂತ ಏನಿಲ್ಲ, ಮನೆಯಲ್ಲಿ ಈ ಥರ ಸಣ್ಣ ಸಣ್ಣ ಗ್ಲಾಸಸ್ ಇದ್ದರೂ ಕೂಡ ಅದಕ್ಕೆ ಹಾಕಿ ಕ್ಯಾಂಡಿ ಮಾಡ್ಕೋಬೋದು. ಇದಕ್ಕೇನು ಸೇಮ್ ವಿಧಾನ, ಫಾಯಿಲನ್ನು ಈ ಥರ ಸುತ್ತಿ ಕವರ್ ಮಾಡಿ ಇಟ್ಕೊಂಡ್ರೆ ಆಯಿತು. ಮಧ್ಯದಲ್ಲಿ ಒಂದು ಸಣ್ಣ ಹೋಲು, ಕ್ಯಾಂಡಿ ಸ್ಟಿಕ್ಕನ್ನು ಹಾಕ್ಕೊಂಡು 6 ಅವರು ಫ್ರೀಝರಲ್ಲಿ ಇಡೋಣ.
ಎಲ್ಲವನ್ನು ಇದೇ ಥರ ಮಾಡ್ಕೊಳ್ಳೋಣ. ಗ್ಲಾಸಲ್ಲಿ ಕೂಡ ಐಸ್ ಕ್ಯಾಂಡಿ ರೆಡಿಯಾಗಿದೆ. 6 ಅವರ್ ಇಟ್ಟ ಮೇಲೆ ನೋಡೋಣ ಹೇಗಾಗಿದೆ ನಮ್ಮ ಐಸ್ ಕ್ಯಾಂಡಿ ಅಂತ. ನಮ್ಮ ಮಾವಿನಕಾಯಿಯಿಂದ ಮಾಡಿದ ಅದ್ಭುತವಾದ ಐಸ್ ಕ್ಯಾಂಡಿ ರೆಡಿಯಾಗಿದೆ. ನೋಡಿ, ಈ ರೀತಿಯಲ್ಲಿ ರೆಡಿಯಾಗಿದೆ. ಒಂದು ಪಾತ್ರೆಯಲ್ಲಿ ಸ್ವಲ್ಪ ನೀರಿಟ್ಕೊಂಡು ಅದರ ಮೇಲೆ ಒಂದೆರಡು ನಿಮಿಷ ಇಟ್ಟು ಆಮೇಲೆ ತೆಗಿಬೋದು. ತಪ್ಪದೆ ಒಂದ್ಸಲ ಟ್ರೈ ಮಾಡಿ ಹೇಗೆ ಬಂತು ಕಮೆಂಟಲ್ಲಿ ತಿಳಿಸೋದನ್ನು ಮರಿಬೇಡಿ. ವಾವ್, ಸೂಪರ್ ಅಲ್ಲ? ನೋಡಿ, ಎಲ್ಲವನ್ನು ಹೀಗೆ ತಗೊಳ್ಳೋಣ. ಐಸ್ ಕ್ಯಾಂಡಿ ಮೌಲ್ಡ್ಗೆ ಹಾಕಿದ್ದು ಕೂಡ ನೀಟಾಗಿ ರೆಡಿಯಾಗಿದೆ. ನಮಗೆ ಇವಾಗ ಎಷ್ಟು ಯೂಸ್ ಮಾಡಲಿಕ್ಕೆ ಬೇಕು ಅಷ್ಟು ಮಾತ್ರ ನಾನು ತಗೊಳ್ತೀನಿ, ಇಲ್ಲಾಂದರೆ ಸುಮ್ಮನೆ ನೀರಾಗುತ್ತೆ. ಹಾಗಾಗಿ ತುಂಬ ಅದ್ಭುತವಾಗಿರುತ್ತೆ ಈ ಮಾವಿನಕಾಯಿ ಕ್ಯಾಂಡಿ. ಮಾಡೋದು ಕೂಡ ತುಂಬ ಸುಲಭ. ಮಕ್ಕಳಿಂದ ಹಿಡಿದು ದೊಡ್ಡವರವರೆಗೂ ಇಷ್ಟಪಟ್ಟು ತಿನ್ನುವಂಥ ಈ ಐಸ್ ಕ್ಯಾಂಡಿ. ಈ ರೀತಿಯ ಸೂಪರಾದ ಮಾವಿನಕಾಯಿಯಿಂದ ಮಾಡಿದ ಐಸ್ ಕ್ಯಾಂಡಿ ರೆಡಿಯಾಗಿದೆ. ನೋಡ್ಬೋದು ನೀವು ಎಷ್ಟು ಸುಂದರವಾಗಿ, ಎಷ್ಟು ಅದ್ಭುತವಾಗಿ ರೆಡಿಯಾಗಿದೆ ಅಂತ. ಯಾವುದೇ ಕಲರ್ ಯೂಸ್ ಮಾಡಿಲ್ಲ. ತುಂಬ ಅದ್ಭುತವಾಗಿರುತ್ತೆ, ಮಾಡೋದು ತುಂಬ ಸುಲಭ. ಒಂದ್ಸಲ ತಪ್ಪದೆ ಟ್ರೈ ಮಾಡಿ ಹೇಗೆ ಬಂತು ಕಮೆಂಟಲ್ಲಿ ತಿಳಿಸೋದನ್ನು ಮರಿಬೇಡಿ. ಹಾಗೆ ನನ್ನ ಚಾನಲ್ಗೆ ಹೊಸಬರಾಗಿದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಹೆಚ್ಚು ಹೆಚ್ಚು ಶೇರ್ ಮಾಡೋದನ್ನು ಮರಿಬೇಡಿ. ಹೀಗೆಯೇ ನಿಮ್ಮ ಪ್ರೋತ್ಸಾಹ ಸಹಕಾರ ನನ್ನ ಚಾನಲ್ ಮೇಲೆ ಇರಲಿ ಅಂತ ಕೇಳ್ಕೊಳ್ತಾ ತುಂಬ ಹೃದಯದ ಧನ್ಯವಾದಗಳು ನಿಮಗೆ. ಯಾಕೆಂತೇಳಿದರೆ ನೀವು ಟೈಮ್ ಮಾಡಿಕೊಂಡು ನಮ್ಮ ವಿಡಿಯೋನ ವಾಚ್ ಮಾಡ್ತೀರಾ, ಹಾಗಾಗಿ thank you, thank you so much.